ಮಾಡ್ತಾ ಇದ್ದಾರೆ. ಈ ಬಡೆಕಾವು ಗುತ್ತಿನ ಮುಖ್ಯಸ್ಥರಾಗಿರುವಂಥ ಪ್ರಮುಖರಾಗಿರುವಂಥ rakshith jain ನಮ್ಮ ಜೊತೆಗಿದ್ದಾರೆ. ಅತ್ಯಂತ ಸಂಪ್ರದಾಯಬದ್ಧವಾಗಿ ದೊಂದಿ ನೇಮೋತ್ಸವ ನಡೀತಾ ಇದೆ, ಯಶಸ್ವಿ ಕಾರ್ಯಕ್ರಮ.
ಹಾಂ, ಎಲ್ಲರಿಗೂ ನಮಸ್ತೆ. ನಾವು ಬಹಳ ಮುಖ್ಯವಾಗಿ ಈ ದೈವ ಕ್ಷೇತ್ರದ ಬಗ್ಗೆ ಹೇಳಬೇಕಾದ್ರೆ, ಇಲ್ಲಿಯ ದೈವಶಕ್ತಿ ಎಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆಯೋ ಹಾಗೆ ಇಲ್ಲಿಯ ಊರಿನ ಜನರ ಭಕ್ತಿ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡೆದಿದೆ. ಇಲ್ಲಿಯ ಜನರಿಗೆ ನಾವು ಹೇಳಿಕೆಯನ್ನು ಕೊಡಬೇಕಾಗಿಲ್ಲ, ಅವರಾಗಿ ದೈವಶಕ್ತಿಯ ಇದಕ್ಕೆ ಮನ್ನಣೆ ಕೊಟ್ಟು ಇಲ್ಲಿ ಬಂದು ದೈವದ ನರ್ತನ ಸೇವೆಯಲ್ಲಿ ಭಾಗಿಯಾಗುವುದನ್ನು ನಾವು ಹಿಂದಿನಿಂದಲೂ ಕಾಣ್ತಾ ಬಂದಿದ್ದೀವಿ. ಬಹಳಷ್ಟು ಖುಷಿಯಾಗ್ತದೆ. ಯಾಕಂತ ಹೇಳಿದರೆ ಅವರು ಸ್ವಯಂ ಸೇವಕರಾಗಿ ತಮಗೆ ಯಾವುದೆಲ್ಲ ಸಾಧ್ಯ ಇದೆಯೋ ಆ ಕೆಲಸಗಳನ್ನು ಮಾಡ್ತಾ ಈ ದೈವಕ್ಷೇತ್ರದ ಪ್ರತಿಯೊಂದು ಕೆಲಸಗಳಲ್ಲೂ ಬಹಳ ಪ್ರಾಮುಖ್ಯತೆಯನ್ನು ವಹಿಸಿಕೊಂಡು ನಮ್ಮ ಮನೆಯ ದೈವಾರಾಧನೆ, ನಮ್ಮ ದೈವ ಅನ್ನುವಂತಹ ಮನೋಭಾವನೆಯಿಂದ ಬರ್ತಾ ಇರೋದ್ರಿಂದ ಇಂತಹ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾವು ಹೇಳಲಿಕ್ಕೆ ಸಾಧ್ಯ ಇದೆ.
ಅನೇಕರು ಇಲ್ಲಿನ ಕಲ್ಲುರ್ಟಿ ತಾಯಿಯ ಬಗ್ಗೆ ಕೆಲವು ವಿಚಾರಗಳನ್ನು ಹೇಳಿದರು. ಶಕ್ತಿ ಇದೆ ಇಲ್ಲಿ, ಭಾರಿ ಕಾರ್ಣಿಕ ಇದೆ, ನಮಗೂ ಕಾಣಿಸುತ್ತೆ, ಆ ಶಕ್ತಿಗಳು ನಮಗೂ ಗೋಚರ ಆಗಿದೆ ಅಂತ ಹೇಳ್ತಾರೆ.
ನಾವು ಹಿರಿಯರಿಂದನೂ ಬಹಳ ಕೇಳಲ್ಪಟ್ಟಿದ್ದೀವಿ. ನಮಗೂ ಕೂಡ ಕೆಲವೆಲ್ಲ ವಿಷಯಗಳು ನಮಗೆ ಕೂಡ ನಮ್ಮ ಗೋಚರಕ್ಕೆ ಬಂದಿರತಕ್ಕಂಥದ್ದಿದೆ. ಇಲ್ಲಿ ದೈವಶಕ್ತಿಗಳ ಬಗ್ಗೆ ನಾವು ತುಳುನಾಡಿನಲ್ಲಿರುವವರು ಎಲ್ಲರೂ ನಂಬಿಕೆಯನ್ನು ಇಟ್ಕೊಂಡು ಬಂದಿರತಕ್ಕಂಥದ್ದಿದೆ. ಕೆಲವರಿಗೆ ನೇರವಾಗಿ ನಂಬಿಕೆ ಆಗಿದ್ದರೆ ಇನ್ನು ಕೆಲವರಿಗೆ ಬೇರೆಯವರ ಹೇಳಿಕೆಯ ಮುಖಾಂತರ ನಂಬಿಕೆಗಳು ಬರುವಂಥದ್ದು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಪ್ರಾಮುಖ್ಯವಾಗಿ ನಾವು ಹೇಳಬೇಕಾದ್ರೆ ಇಲ್ಲಿ ನೂರ ಒಂಬತ್ತು ದೈವಗಳು ನಾವು ಆಗಲೇ ಹೇಳಿದ್ವಿ. ನೂರ ಒಂಬತ್ತು ದೈವಗಳಲ್ಲಿ ಬಹಳ ಪ್ರಾಬಲ್ಯ ಇರತಕ್ಕಂತಹ ರಾಜನ್ ದೈವಗಳಂತ ನಾವೇನು ಕರಿತೀವಿ ತುಳುನಾಡಲ್ಲಿ, ಅಂತಹ ಶಕ್ತಿಗಳು ಕೂಡ ಇರತಕ್ಕಂಥದ್ದಿದೆ. ಅದರಲ್ಲಿ ರಾಜನ್ ದೈವಗಳು ಯಾವುದೆಲ್ಲ ಕೆಲಸಗಳನ್ನು ತೋರಿಸ್ತದೆಯೋ ಈ ಕ್ಷೇತ್ರದಲ್ಲಿ ಕಲ್ಲುರ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತದೆ. ಅಂದರೆ ರಾಜರು ಹೇಳಿರ್ತಕ್ಕಂಥ ಕೆಲಸಗಳನ್ನು ಹೇಗೆ ಸೇವಕರು ಮಾಡ್ತಾರೋ ಅದೇ ರೀತಿಯಲ್ಲಿ ದೊಡ್ಡ ರಾಜನ್ ದೈವಗಳು ಯಾವುದಕ್ಕೆ ತೋರಿಸ್ತದೆ, ಯಾವ ದಿಕ್ಸೂಚಿಯನ್ನು ತೋರಿಸ್ತದೆ, ಆ ಕೆಲಸಗಳನ್ನು ಕಲ್ಲುರ್ಟಿ ಮಾಡ್ತಕ್ಕಂಥದ್ದು ಅದು ಹೆಚ್ಚಿನ ಭಕ್ತರ ಗಮನಕ್ಕೆ ಕೂಡ ಬಂದಿರತಕ್ಕಂಥದ್ದಿದೆ. ಭಕ್ತರ ಕಷ್ಟಗಳು ಏನಿದಾವೆಯೋ ಪ್ರತಿಯೊಬ್ಬರು ಬಂದು ಅಪ್ಪೆ ಕಲ್ಲುರ್ಟಿ, ಅಪ್ಪೆ ಅಂತ ಹೇಳಿದರೆ ತಾಯಿ ಅನ್ನುವಂಥದ್ದು ನಮ್ಮ ತುಳುವಿನಲ್ಲಿ, ನನ್ನ ತಾಯಿ ನೀನು ಕಾಪಾಡು ಅನ್ನುವಂಥದ್ದು ಹೇಳ ಹೇಳುವಂಥದ್ದು ಇಲ್ಲಿ ರೂಢಿಯಾಗಿದೆ. ಅವ್ರದ್ದು ಕಷ್ಟಗಳು ಕೂಡ ಪರಿಹಾರ ಆಗ್ತಾ ಇರುವುದರಿಂದ ಅವರಿಗೆ ಹೆಚ್ಚಿನವರಿಗೆ ಈ ವಿಷಯದ ಬಗ್ಗೆ ನಂಬಿಕೆ ಇದೆ ಅನ್ನುವಂಥದ್ದು ನಾವು ಕಾಣಲಿಕ್ಕೆ ಸಾಧ್ಯ ಇದೆ.
ಇವತ್ತಿನ ಒಟ್ಟಾರೆ ಕಾರ್ಯಕ್ರಮಗಳೊಂದು ಕಾರ್ಣಿಕ ಕಾಣಿಸ್ತಾ ಇದೆ. ಯಾಕಂತ ಹೇಳಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಆಗ ಭಕ್ತರ ಒಂದು ಇಲ್ಲಿ ಜನಸಾಗರ ಒಂದು ಕಾಣಿಸ್ತಾ ಇತ್ತು ಅನ್ನುವಂಥದ್ದು.
ಈ ಕ್ಷೇತ್ರದ ಬಗ್ಗೆ ಇರತಕ್ಕಂಥ ಭಕ್ತರಿಗೆ ಪ್ರೀತಿ ಮತ್ತು ದೈವದ ಬಗ್ಗೆ ಇರತಕ್ಕಂಥ ಒಲವು ಮತ್ತು ನಂಬಿಕೆ, ನಾಳೆ ದಿನದಲ್ಲಿ ನಮಗೆ ಒಳ್ಳೆಯದಾಗ್ತದೆ, ನಮ್ಮ ಮನೆಯವರಿಗೆ ಒಳ್ಳೆಯದಾಗ್ತದೆ, ನಮ್ಮ ಮಕ್ಕಳು ಒಳ್ಳೆಯ ಒಂದು ಜೀವನ ರೂಪಿಸ್ಕೊಳ್ಳಿಕ್ಕೆ ಈ ಕ್ಷೇತ್ರಕ್ಕೆ ಬಂದು ಕೈ ಮುಗ್ದಾಗ ನಮಗೆ ಕಷ್ಟ ಕಾರ್ಪಣ್ಯಗಳು ದೂರ ಆಗ್ತದೆ ಅನ್ನುವಂಥ ನಂಬಿಕೆಗಳು ಇರುವುದರಿಂದ ಈ ಕೆಲಸಗಳೆಲ್ಲ ಸಾಧ್ಯ ಆಗ್ತಾಯಿದೆ. ಇದೇ ರೀತಿ ಭಕ್ತರ ಸಹಕಾರಗಳು ನಾವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕಾಣಲಿಕ್ಕೆ ಸಾಧ್ಯ ಇದೆ. ಯಾಕಂತ ಹೇಳಿದರೆ ನಿನ್ನೆ ಊರಿನ ಉತ್ಸವ ನಡೀತದೆ. ಅದು ಪ್ರಾಮುಖ್ಯತೆ ಏನಂತ ಹೇಳಿದರೆ ಊರಿನ ಉತ್ಸವ, ಊರಿನ ಜನರು ಒಂದು ದಿವಸಕ್ಕೆ ದೈವವನ್ನು ದೊಂಪವನ್ನು ಹಾಕಿ ಒಂದು ಚಪ್ಪರವನ್ನು ಹಾಕಿ ಅಲ್ಲಿ ಉತ್ಸವವನ್ನು ಮಾಡುವಂಥದ್ದು. ನಮ್ಮ ಕಷ್ಟಗಳೇನಿದೆಯೋ ಅದರ ಬಗ್ಗೆ ಕೇಳ್ತಕ್ಕಂಥದ್ದು ಇರ್ಬೋದು, ಹರಕೆಗಳನ್ನು ಹೇಳ್ತಕ್ಕಂಥ ಇಂಥ ವಿಷಯಕ್ಕೆ ಅದು ನಡೀತದೆ. ಅದು ನಡೆದ ಮರುದಿವಸನೇ ಈ ಮನೆಯಲ್ಲಿ ಕೂಡ ಉತ್ಸವ ನಡೀತದೆ. ಅದಕ್ಕೂ ಕೂಡ ಎಲ್ಲರೂ ಇವತ್ತೊಂದು ಐವತ್ತು ಅರುವತ್ತು ಜನ ವಾಲಂಟಿಯರ್ಸ್ ಆಗಿ ಬಂದು ದೈವದ ದೊಂಪ ಹಾಕುವಂಥ ಕೆಲಸಗಳಿರ್ಬೋದು, ಒಂದು ಹತ್ತು ಹನ್ನೆರಡು ಪಿಕಪ್ಗಳನ್ನು ಕೊಡ್ತಕ್ಕಂಥದ್ದು, ಅವರು ಉಚಿತವಾಗಿ ಕೊಡ್ತಕ್ಕಂಥದ್ದು. ಇಲ್ಲಿ ಬಹಳ ನಾವು ಪ್ರಾಮುಖ್ಯತೆಯನ್ನು ವಹಿಸ್ತಕ್ಕಂಥದ್ದು ಏನಂತ ಹೇಳಿದರೆ ಅನ್ನದಾನಕ್ಕೆ ಅಕ್ಕಿ ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತು ಬೇರೆ ಬೇರೆ ಈಗ ಬಾಡಿಗೆಗಳನ್ನು ಪಡೆ ಪಡೆದುಕೊಳ್ಳದೆ ಗಾಡಿಗಳನ್ನು ಕಳಿಸ್ತಕ್ಕಂಥದ್ದು, ಇಂಥ ಬೇರೆ ಬೇರೆ ವಿಷಯ. ಈಗ ಚಪ್ಪರ ಹಾಕಿರ್ತಕ್ಕಂಥದ್ದು ಕೂಡ ಒಬ್ಬರು ಭಕ್ತರೇ ಅಂಥದ್ದು ನಾನು ಹೇಳಲಿಕ್ಕೆ ಕಷ್ಟ ಸಾಧ್ಯ ಇದೆ. ಯಾಕಂತ ಹೇಳಿದರೆ ಎಲ್ಲ ವಿಷಯಗಳಲ್ಲೂ ಭಕ್ತರ ಸಹಕಾರ ಇದೆ. ಇವತ್ತು ಬಂದಿರತಕ್ಕಂಥ ಬಹುತೇಕ ಭಕ್ತರು ಶಿವಮೊಗ್ಗದಿಂದ ಇರ್ಬೋದು, ಕೊಡಗಿನಿಂದ ಬಂದಿದ್ದಾರೆ, ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಹಾಗೆ ಹೈದರಾಬಾದಿಂದ ಮೂರು ಜನ ಕೂಡ ಬಂದಿರತಕ್ಕಂಥದ್ದು. ಅಂದರೆ ದೈವಾರಾಧನೆ ಹೇಗಿದೆ ನಾವು ಟಿ ವಿಯಲ್ಲಿ ನೋಡಿದ್ದೀವಿ, ಅದು ನೇರವಾಗಿ ಕಾಣಬೇಕು, ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಬೇಕು, ಹೇಗೆ ಆಗ್ತದೆ ಏನು ಕತೆ ಅನ್ನುವಂಥದ್ದನ್ನು ನೋಡಲಿಕ್ಕೆ ಕೂಡ ಬಂದಿರತಕ್ಕಂತಹ ಭಕ್ತರ ಸಂಖ್ಯೆ ಬಹಳಷ್ಟಿದೆ ಅನ್ನುವಂಥದ್ದು.
ಇವತ್ತು ಮತ್ತೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ ನಿಮಗೆ ಭಾಮ ಪಟ್ಟ ಸಿಕ್ಕಿದೆ. ನೀವು ಈ ಸಂದರ್ಭದಲ್ಲಿ ಅಜಿಲರಾಗಿದ್ದೀರಿ. ಈ ಅಜಿಲರು ಅಂತ ಹೇಳಿದ್ರೆ ಈ ಭಾಗದ ಒಂದು ರಾಜರ ರೀತಿ ಏನು ಅನಿಸ್ತಾ ಇದೆ?
ಪಟ್ಟ ಅನ್ನುವಂಥದ್ದು ಅದು ಜವಾಬ್ದಾರಿ ಇರತಕ್ಕಂಥದ್ದಿದೆ, ಅದು ಹೆಸರಿಗೆ ಮಾತ್ರ ಇರತಕ್ಕಂಥದ್ದಲ್ಲ. ಈಗ ಜನರ ನಂಬಿಕೆಗಳನ್ನು ಉಳಿಸ್ಕೊಂಡು ಹೋಗಬೇಕು. ಮುಖ್ಯವಾಗಿ ದೈವ ದೇವರ ಕೆಲಸ ಅಂತ ಹೇಳಿದರೆ ನಾವು ಕೆಲವು ವಿಷಯಗಳಲ್ಲಿ ತ್ಯಾಗ ಮಾಡಬೇಕಾಗ್ತದೆ. ದೈವ ದೇವರ ಉತ್ಸವ ನಡೆಯುವಂಥ ಸಮಯದಲ್ಲಿ ಕನಿಷ್ಠ ಇಷ್ಟು ದಿವಸ ವೃತ ಇರಬೇಕು ಅನ್ನುವಂಥದ್ದಿದೆ, ಅದು ಪರಿಪಾಲನೆ ಆಗಬೇಕಾಗಿದೆ. ನನಗೆ ಗೊತ್ತಿರ್ತಕ್ಕಂಥದ್ದು ಪಟ್ಟ ಅನ್ನುವಂಥದ್ದು ಈಗ ಬಂಗಸೀಮೆಯಲ್ಲಿ ನನಗೆ ತಿಳಿದಿರ್ತಕ್ಕಂಥದ್ದು ಮೂರು ಜನರಿಗೆ ಆಗಿರ್ತಕ್ಕಂಥದ್ದು, ಅದರಲ್ಲಿ ನಾನು ಒಬ್ಬ ಇದ್ದೀನಿ. ಬಹಳಷ್ಟು ನಾವು ನಿವೃತ್ತಿ ವಯಸ್ಸಿಗೆ ಹೋದಾಗ ಒಂದು ಅರವತ್ತು ವರ್ಷದ ನಂತರ ಪಟ್ಟ ಆಗುವಂಥದ್ದಿದೆ. ಇದು ಜವಾಬ್ದಾರಿ ಕೆಲಸ ಇದೆ. ಯಾಕಂತ ಹೇಳಿದರೆ ನನಗೀಗ ನಲವತ್ತು ಕೂಡ ಆಗಲಿಲ್ಲ ಅನ್ನುವಂಥದ್ದು. ಈ ಈ ಸಮಯದಲ್ಲಿ ಇದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಅದು ಕೂಡ ನಾನು ಕೆಲಸದಲ್ಲಿ ಇರತಕ್ಕಂಥ ವ್ಯಕ್ತಿ ಇದ್ದೀನಿ, ಅಲ್ಲಿ ಆ ಕೆಲಸವನ್ನು ಮಾಡಬೇಕು, ಇಲ್ಲಿ ದೈವದ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ನಮ್ಮ ವೃತ್ತಿಪರತೆ ಏನಿದೆಯೋ ನಮ್ಮ ವೃತ್ತಿಗಿಂತ ದೈವದ ಕೆಲಸ ಮಾಡ್ತಕ್ಕಂಥದ್ದು ನನಗೆ ಬಹಳಷ್ಟು ಖುಷಿ ಕೊಟ್ಟಿರ್ತಕ್ಕಂಥದ್ದಿದೆ. ಎಲ್ಲ ಜನರೊಟ್ಟಿಗೆ ಕೂಡಿ ಬೆರೆಯುವಂಥ ಕೆಲಸ ಇದೆ ದೈವಾರಾಧನೆ ಎನ್ನುವಂಥದ್ದು. ಹಾಗಿರೋದ್ರಿಂದ ಇದನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಕಷ್ಟ ಆದರೂ ಕೂಡ ನಮ್ಮ ದೈವಗಳ ಕೆಲಸ ನಾವು ಮಾಡಲೇಬೇಕು ಅನ್ನುವಂಥದ್ದು ನಮಗೆ ಬಹಳಷ್ಟು ಸಂತೋಷ ಇರತಕ್ಕಂತಹ ವಿಷಯ ಇದೆ.
ಅದು ಕೂಡ ಒಂದು ಕ ದೈವದ ಕಾರ್ಮಿಕ ಶಕ್ತಿ ಆಗಿರ್ಬೋದು ಅನಿಸ್ತಾ ಇದೆ ತಮಗೆ.
ಖಂಡಿತವಾಗಿಯೂ ನಾನು ಎರಡು ಸಾವಿರದ ಹದಿನೇಳರ ತನಕ ದೈವಾರಾಧನೆ ವಿಷಯದಲ್ಲಿ ದೈವಾರಾಧನೆ ವಿಷಯದಲ್ಲಿ ಮನೆಯಲ್ಲಿತ್ತು, ನಾವು ದೀಪ ಇಡ್ತಾ ಇದ್ವಿ, ಬಹಳಷ್ಟು ನಂಬ್ತಾ ಇರಲಿಲ್ಲ ಅನ್ನುವಂಥದ್ದು. ಎರಡು ಸಾವಿರದ ಹದಿನೇಳರ ನಂತರ ನನ್ನ ಜೀವನದಲ್ಲಿ ಆಗಿರ್ತಕ್ಕಂಥದ್ದು ಅಥವಾ ನಮ್ಮ ಮನೆಯಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳೇನಿದೆ.
ಇದಾವೋ ಆ ದೈವಶಕ್ತಿ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಡ್ತು. ತದನಂತರ ಈ ಮನೆ ಕೂಡ ಬೆಳಗಿದೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಮನೆ ಬೆಳಗಲಿಕ್ಕೆ ಕೂಡ ಪ್ರತಿಯೊಬ್ಬರು ಬಡ ಭಕ್ತರ ಸಹಕಾರ, ಯಾಕಂದರೆ ಎಲ್ಲನೂ ದುಡ್ಡು ಕೊಟ್ಟು ಮಾಡುವಂಥದ್ದಲ್ಲ, ಜನರ ಪ್ರೀತಿ ಇರ್ಬೋದು, ಜನರು ಬಂದು ಕೆಲಸ ಮಾಡಿ ಇಂತಹ ಒಂದು ಒಳ್ಳೆಯ ಒಂದು ಹಿಂದಿನ ಕಾಲದ ಗತವೈಭವ ಮರು ಕಳಿಸ್ಲಿಕ್ಕೆ ಪ್ರತಿಯೊಂದು ಈ ಊರಿನ ಭಕ್ತರು ಕೂಡ ಸಹಾಯ ಮಾಡಿದ್ದಾರೆ ಅಂತೇಳಿ ತನ್ನಿಂದ ಆಗತಕ್ಕಂತಹ ಕೆಲಸಗಳಿರ್ಬೋದು, ತನ್ನಿಂದ ಆಗತಕ್ಕಂಥ ವಸ್ತುಗಳ ರೂಪದಲ್ಲಿ ಕೊಡ್ತಕ್ಕಂಥ ಎಲ್ಲ ರೀತಿಯಲ್ಲೂ ಜನರ ಸಹಕಾರದಿಂದ ನಾವು ಈ ಕ್ಷೇತ್ರ ದೈವ ಕ್ಷೇತ್ರ ಇಷ್ಟು ಬೆಳೀಲಿಕ್ಕೆ ಸಾಧ್ಯ ಆಗಿದೆ. ದೈವದ ಕಾರಣಿಕ ಎಷ್ಟು ಇದೆಯಾ, ದೈವ ಭಕ್ತರ ಭಕ್ತಿ ಕೂಡ ಅಷ್ಟೇ ಇದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.